ಇವತ್ತು ವಿಡಿಯೋನ್ ಮಾಡ ಅಂದರೆ ಯಾರು ಬಕ್ರ ಸಿಗ್ತಾ ಇಲ್ಲ. ಏನು ಮಾಡೋದು ವಿಡಿಯೋಸಿಗೆ? ಇಲ್ಲಿ ಯಾರ್ದೋ ಆಟೋ ನಿಂತಿದೆ, ಅಲ್ಲೇ ಹೋಗಿ ಕೇಳೋಣ. ಅಣ್ಣ, ಅಲ್ಲಿ ಹೊರಗಡೆ ಒಂದು ಆಟೋ ನಿಂತಿದೆಯಲ್ಲ, ನಿಮ್ಮದಾ ಅಥವಾ ಬೇರೆ ಯಾರು ಕಸ್ಟಮರ್ದ?
ಓ, ಅಲ್ಲಿದ್ದಿದ್ದಾ? ಅಲ್ಲಿದ್ದಲ್ಲ ಯಜಮಾನ್ರು.
ಇವತ್ತು ನನ್ನ ವಿಡಿಯೋಸಿಗೆ ಒಳ್ಳೆ ಲೈಕ್ ಸಿಗತ್ತೆ ಅಣ್ಣ. ಇವಾಗ ನೋಡು ಹೆಂಗೆ ಮಜಾ ಮಾಡ್ತೀನಿ ಅಂತ ಹೇಳಿ. ಅಣ್ಣ, ಓ ಅಣ್ಣ, ಓ ಯಜಮಾನ್ರು. ಅಣ್ಣ, ಹೊರಗಡೆ ಆಟೋ ನಿಂತಿದ್ದಲ್ಲ, ನಿಮ್ದಾ? ಒಂದು ಬಾಡಿಗೆ ಇದೆ, ಬರ್ತೀರಾ? ಚಂದ್ರಯಾನಕ್ಕೆ ಹೋಗ್ಬೇಕು, ಬರ್ತೀರಾ?
ಹಾಂ, ಬರ್ತೀನಿ.
ಹೌದಾ ಅಣ್ಣ? ಎಷ್ಟಣ್ಣ ಬಾಡಿಗೆ?
ಹಾಂ, 1400 ಕೋಟಿ.
1400 ಕೋಟಿನಾ ಅಣ್ಣ? ನಾಸಾದವ್ರೆ 600 ಕೋಟಿ 700 ಕೋಟಿ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಬಂದವ್ರೆ, ನಿಂದೇನಣ್ಣ 1400 ಕೋಟಿ?
ಯಜಮಾನ್ರು.
ಹಂಗಲ್ವ ತಮ್ಮ, ಅಲ್ಲಿಂದ ವಾಪಸ್ ಬರ್ಬೇಕು, ಖಾಲಿ ಬರ್ಬೇಕಲ್ಲ, ಆ ಬಾಡಿಗೆ ಯಾರು ಕೊಡ್ತಾರೆ? ಅದು ಸೇರ್ಸಿ ಹೇಳಿ.
ಅಣ್ಣ ಬರ್ತೀನಿ ಅಣ್ಣ, ಮಲ್ಕೊಡ್ರಿ ಯಜಮಾನ್ರು. ನಮಸ್ತೆ ಅಣ್ಣ, ನಮಸ್ತೆ.